ಕಾರು ಆಟೋ ಡಿಕ್ಕಿ, ಆಟೋ ಚಾಲಕ ಸಾವು. ಅಪಘಾತದಲ್ಲಿ ತೀವ್ರ ಗಾಯಗೊಂಡಿದ್ದ ಆಟೋ ಚಾಲಕ ಮೂಡಿಗೆರೆ ಪಟ್ಟಣದ ಹೊರವಲಯದ ರೈತ ಭವನ ಸಮೀಪ ಘಟನೆ. ಮೂಡಿಗೆರೆ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದ ಆಟೋ ಚಾಲಕ ಮಂಜುನಾಥ್ ಮೃತಪಟ್ಟ ಚಾಲಕ. ರಸ್ತೆಯ ಪಕ್ಕದಲ್ಲಿ ಗುಂಡಿ ಇರೋದಕ್ಕೆ ಸ್ಥಳೀಯರ ಆಕ್ರೋಶ, ಗುಂಡಿ ಮುಚ್ಚಲು ಮುಂದಾಗುವಂತೆ ಆಗ್ರಹ. ಮೂಡಿಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕಿ, ಮೂಡಿಗೆರೆ.
ಈಗ ನಾವೀಗ ರಾಷ್ಟ್ರೀಯ ಹೆದ್ದಾರಿ ನೂರ ಎಪ್ಪತ್ಮೂರರ ಇದ್ದೀವಿ. ಈ ರಾಷ್ಟ್ರೀಯ ಹೆದ್ದಾರಿ ಇವಾಗ ಒಂದು ಪ್ರಖ್ಯಾತಿ ಪಡೆದಿದೆ ಸಾವಿನ ಹೆದ್ದಾರಿಯಾಗಿ. ಇಲ್ಲಿ ನೋಡ್ಬೋದು, ಒಂದು ಗುಂಡಿ ಇದೆ. ಈ ಗುಂಡಿಲಿ ನೀರು ತುಂಬಿಕೊಂಡಿದೆ. ಸಂಜೆ ಟೈಮಲ್ಲಿ ಅಥವಾ ಹಗಲೊತ್ತಲ್ಲೂ ಕೂಡ ಅಲ್ಲಿ ವಾಹನ ಬಂದ್ರೆ ಈ ಗುಂಡಿ ಎಷ್ಟಿದೆ ಅಂತ ಗೊತ್ತಾಗಲ್ಲ. ನಿನ್ನೆ ಕೂಡ ಒಬ್ಬ ಅಮಾಯಕ ಬಡ ವ್ಯಕ್ತಿಯ ಜೀವ ಹೋಗಿದೆ. ಒಬ್ಬ ಬಡ ಆಟೋ ಚಾಲಕ ಇಲ್ಲಿ ಒಂದು ರಸ್ತೆಯಲ್ಲಿ ಗುಂಡಿ ತಪ್ಪಲಿಕ್ಕೆ ಹೋಗ್ಬಿಟ್ಟು ಇನ್ನೊಂದು ಕಾರಿಗೆ ಅಪಘಾತವಾಗಿ ಜೀವ ಕಳ್ಕೊಂಡಿದ್ದಾನೆ. ಇಲ್ಲಿ ನೋಡ್ಬೋದು ನೀವು, ಬಸ್ ಹೋಗ್ತಾ ಇದೆ, ಆ ಎಡ್ಜಲ್ಲಿ ಹೋಗ್ತಾ ಇದೆ. ಇಲ್ಲಿ ಯಾವ ರೀತಿಯಾಗಿ ಹೋಗ್ಲಿಕ್ಕೆ ಸಾಧ್ಯತೆ ಇದೆ? ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳು ಜನಪ್ರತಿನಿಧಿಗಳು ಕತ್ತ ಕಾಯ್ತಾ ಇದ್ದಾರ? ಬಡ ಜನರ ಜೀವಕ್ಕೆ ಬೆಲೆನೇ ಇಲ್ವಾ? ನಿನ್ನೆ ಒಬ್ಬ ಅಮಾಯಕ ಆಟೋ ಚಾಲಕ ಪ್ರಾಣ ಕಳ್ಕೊಂಡಿದ್ದಾನೆ. ಯಾರು ಹೊಣೆ ಇದಕ್ಕೆ? ಜನಪ್ರತಿನಿಧಿಗಳು ನಿದ್ದೆ ಮಾಡ್ತಾ ಇದ್ದಾರಾ? ಇಲ್ಲಿ ನೋಡ್ತಿರ್ಬೋದು ಇವಾಗ ಈ ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಮಾತ್ರ ಅಲ್ಲ, ಪ್ರತಿನಿತ್ಯ ಪ್ರತಿ ಒಂದ್ ಕಡೆಯಲ್ಲೂ ಕೂಡ ಸಾವಿನ ಹೆದ್ದಾರಿಗೆ ಪರಿಣಿತ ಸಾವಿನ ಹೆದ್ದಾರಿಯಾಗಿ ಪರಿವರ್ತನೆ ಆಗ್ಬಿಟ್ಟಿದೆ. ಸಾಕಷ್ಟು ದಿನಗಳಿಂದ ಜನಗಳು ಹೋರಾಟ ಮಾಡ್ತಾ ಇದ್ರು, ಅಧಿಕಾರಿಗಳು ನಿದ್ದೆಯಿಂದ ಏಳ್ತಾ ಇಲ್ಲ. ಈ ಹೆದ್ದಾರಿನ ಅಗಲೀಕರಣ ಮಾಡಬೇಕು ಅಂತ ದಶಕಗಳಿಂದ ಹೋರಾಟ ನಡೀತಾ ಇದೆ. ಪ್ರತಿನಿತ್ಯ ಈ ಇದೇ ಒಂದು ಸ್ಥಳದಲ್ಲಿ ಕಳೆದ ಹದಿನೈದು ದಿನದಲ್ಲಿ ಮೂರ್ನಾಲ್ಕು ಸಲ ಅಪಘಾತ ಆಗಿದೆ. ಪ್ರತಿನಿತ್ಯ ಅಪಘಾತ ಆಗ್ತಾ ಇದೆ, ಪ್ರತಿನಿತ್ಯ ಜನಗಳು ಸಾಯ್ತಾ ಇದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ನಿದ್ರೆಯಿಂದ ಹೇಳ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ತಾರೆ, ಬೇಕಾಬಿಟ್ಟಿಯಾಗಿ ಅಧಿಕಾರ ಇದೆ ಅವರಿಗೆ, ಸರ್ಕಾರದ ಹಣ ಇದೆ. ಆದ್ರೂ ಕೂಡ ಜನರ ಸಾವಿನ ಜೊತೆ ಜನರ ಜೀವ ಜೊತೆ ಚೆಲ್ಲಾಟ ಆಡ್ತಕ್ಕ ಅಧಿಕಾರಿಗಳು ತಕ್ಷಣ ಇದ್ರ ಬಗ್ಗೆ ಒಂದು ಕ್ರಮ ತಗೊಳ್ಬೇಕು ಅಂತ ಆಗ್ರಹಿಸ್ತೀನಿ. ಈಗ ನೀವು ಗಮನಿಸ್ಬೋದು, ನಿನ್ನೆ ಒಬ್ಬ ವ್ಯಕ್ತಿ ಮೃತ ಆದ ನಂತರ ಈಗ ನಿದ್ದೆಯಿಂದ ಎದ್ದಂತ ಅಧಿಕಾರಿಗಳು ಈಗ ಒಂದು ನಾಮಕಾಸ್ತಿಗೆ ಈಗ ಒಂದು ಗುಂಡಿಗೆ ಕಲ್ಲು ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ಕಾನೂನು ಏನಿದೆ ಅಂತ ಹೇಳಿದ್ರೆ, ಯಾವುದೇ ವಾಹನ ಚಾಲಕರು ದಾಖಲಾತಿ ಇಲ್ದಲೇ ಇದ್ರೆ ಅವ್ರ ಮೇಲೆ ಕ್ರಮ ತಗೊಂಡ್ಬಿಟ್ಟು ದಂಡ ವಸೂಲಿ ಮಾಡ್ತಾರಲ್ಲ. ಈಗ ಈ ವ್ಯಕ್ತಿ ಜೀವ ಹೋಯ್ತಲ್ಲ, ಇದನ್ನ ಯಾರು ಕೊಡ್ತಾರೆ? ಆ ವ್ಯಕ್ತಿಯ ಜೀವಕ್ಕೆ ಬೆಲೆ ಇಲ್ವಾ? ಒಂದು ವಾಹನದಲ್ಲಿ ಒಂದು ಆರ್ ಸಿ ಇಲ್ಲ, ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಿ ನೀವು ದಂಡ ಹಾಕ್ತಿರಲ್ಲ, ಹೆದ್ದಾರಿ ಪ್ರಾಧಿಕಾರಿ ಪ್ರಾಧಿಕಾರ ದುಡ್ಡು ದಂಡ ಕಟ್ಕೊಡ್ಲಿ. ಅವನ ಜೀವಕ್ಕೆ ಲಕ್ಷಾಂತರ ರೂಪಾಯಿ ಹೋಗಿತ್ತಲ್ಲ, ಅವನ ಮನೆಗೆ ಯಾರು ದಿಕ್ಕಿವಾಗ? ಆ ಬಡ ಕುಟುಂಬಕ್ಕೆ ಇವರೀಗ ಏನು ಹೆದ್ದಾರಿ ಪ್ರಾಧಿಕಾರ ಪ್ರಾಧಿಕಾರಿ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಆ ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಅದ್ರ ಜೊತೆಗೆ ನೀವೇನ್ ದಂಡ ಹಾಕ್ತಿರೋ ಅದೇ ರೀತಿ ನೀವು ಕೂಡ ದಂಡ ಕೊಡ್ಬೇಕು ಇದಕ್ಕೆ. ಅದ್ರ ಜೊತೆಗೆ ಪಂಚಾಯತಿ ನೀರು ಕೂಡ ಇಲ್ಲಿ ಬರ್ತಾ ಇದೆ. ಎಲ್ಲೂ ನೋಡಿ, ಈ ರಸ್ತೆಯಲ್ಲಿ ಎಲ್ಲೂ ಒಳಚರಂಡಿ ಇಲ್ಲ, ಎಲ್ಲ ರಸ್ತೆ ಕೊಚ್ಚೆಗಳಿಂದ ಕೂಡಿದೆ. ಸಮರ್ಪಕ ವ್ಯವಸ್ಥೆ ಇಲ್ಲದೆ ಇರ್ತಕ್ಕಂಥದ್ದು ಕೂಡ ಈ ಒಂದು ಅವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ.